ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನುಸಿ ಯೂಟ್ಯೂಬ್ ಚಾನಲ್. ಹೊಸೊಬ್ಬರಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಇವತ್ತೇನಪ್ಪ ವಿಚಾರ ಅಂತ ಹೇಳಿದ್ರೆ, 2000 ಪೋಸ್ಟು ಕೆಎಸ್‌ಆರ್‌ಟಿಸಿ ಏನು ಅಲ್ಲಿ ತಗೊಂಡಿದ್ರು, ಅದರಲ್ಲಿ ಎಷ್ಟು ಖಾಲಿ ಉಳಿದಿದೆ, ಇನ್ನೂ ಸೆಕೆಂಡ್ ಲಿಸ್ಟ್ ಬಿಡ್ತಾರಾ ಇಲ್ವೋ ಅನ್ನೋದನ್ನ ಕನ್ಫರ್ಮಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಒಂದು ನಂಬರು ಅರ್ಧ ನಂಬರಲ್ಲಿ ಹೋಗಿರೋರಿಗೆ ಚಾನ್ಸ್ ಇದೆಯಾ, ಸೆಕೆಂಡ್ ಲಿಸ್ಟು ಬಿಡೋ ಚಾನ್ಸಸ್ ಇದೆಯಾ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಾಗಿ ಈಗ ಆಲ್ರೆಡಿ ಕೌನ್ಸ್ಲಿಂಗ್ ಆಗಿ ಮತ್ತು ವಿಭಾಗ ಮಾಡಿದ್ದಾರೆ. ಅಂದರೆ ಯಾವ ಭಾಗಕ್ಕೆ ಯೋಜನೆ ಮಾಡಿಸೋಕೆ ಎಷ್ಟು ಜನಕ್ಕೆ ಬೇಕು ಅನ್ನೋದನ್ನ ಆಲ್ರೆಡಿ ಬಿಟ್ಟಿದ್ದಾರೆ. ಜೊತೆಗೆ ಇನ್ನೂ ಖಾಲಿ ಉಳಿದಿರುವ ಹುದ್ದೆಗಳಲ್ಲಿ ಯಾವ ವಿಭಾಗದಲ್ಲಿ ಇನ್ನೂ ಖಾಲಿ ಇದೆ ಅನ್ನೋದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಟೋಟಲಾಗಿ ಸೆಕೆಂಡ್ ಲಿಸ್ಟು ಬಿಡ್ತಾರಾ ಇಲ್ವೋ ಅನ್ನೋದನ್ನ ಕನ್ಫರ್ಮ್ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಾಗಿ ಬೆಂಗಳೂರು ಕೇಂದ್ರ ವಿಭಾಗಕ್ಕೆ 19 ಪೋಸ್ಟು ಇನ್ನೂ ಖಾಲಿ ಇದೆ. ಈ ಭಾಗದಲ್ಲಿ ಹಾಕಿರೋರು ಯಾರು ಇತ್ತು ಅಂತ ಹೇಳಿದ್ರೆ ಒಂದು ನಂಬರು ಎರಡು ನಂಬರು ಹೋಗ ಒಂದು ನಂಬರ್ ಅರ್ಧ ನಂಬರಲ್ಲಿ ಹೋಗಿರೋಕೆ ಚಾನ್ಸಸ್ 19 ಸೀಟ್ಗೆ ಖಾಲಿ ಇದೆ. ಮತ್ತು ಚಿಕ್ಕಬಳ್ಳಾಪುರಕ್ಕೆ ವಿಭಾಗಕ್ಕೆ 28 ಪೋಸ್ಟು ಖಾಲಿ ಇದೆ. ಅಂದರೆ ಈ ಭಾಗದಲ್ಲೂ ಅಷ್ಟೇ 28 ಪೋಸ್ಟ್ ಖಾಲಿ ಇರೋದ್ರಿಂದ ಚಾನ್ಸಸ್ಸು ಇದೆ. ಮತ್ತು ಚಿತ್ರದುರ್ಗ ವಿಭಾಗಕ್ಕೆ ಒಂದು ಪೋಸ್ಟು ಖಾಲಿ ಇದೆ. ಅಂದರೆ ಎಲ್ಲ ಕಂಪ್ಲೀಟಾಗಿ ಒಂದೇ ಒಂದು ಪೋಸ್ಟ್ ಖಾಲಿ ಇದೆ, ಅಲ್ಲಿಗೆ ತುಂಬ್ಕೋಬೇಕು ಅವರು. ಮತ್ತು ಚಾಮರಾಜನಗರಕ್ಕೆ ವಿಭಾಗಕ್ಕೆ 28 ಪೋಸ್ಟ್ ಖಾಲಿ ಇದೆ. ಅಂದರೆ ಆ ಚಾಮರಾಜನಗರದಲ್ಲಿ ಏನಾರ ಯಾರು ಹಾಕಿದರೆ 2000 ಪೋಸ್ಟ್ಗೆ ನೀವೇನಾರು ಹಾಕಿ KSRTCಗೆ ಏನಾರು ಹಾಕಿದರೆ ದಯಮಾಡಿ 28 ಪೋಸ್ಟ್ ಇದೆ, ಹಂಗಾಗಿ ನೀವು ಸುಧಾ ಚಾನ್ಸಸಲ್ಲಿ ಅದೇ. ಮತ್ತು ಚಿಕ್ಕಮಗಳೂರು 4 ಪೋಸ್ಟ್ ಖಾಲಿ ಇದೆ. ಆ 4 ಪೋಸ್ಟು ನೀವು ಏನಾರು ಹಾಕಿದರೆ ನಂಬರ್ಗಳು ನೀವೇನಾರು ಅಕಸ್ಮಾತ್ ಅರ್ಧ ನಂಬರಲ್ಲಿ ಹೋಗಿದ್ರೆ ಚಾನ್ಸಸ್ ಇದೆ. ಕೋಲಾರ ವಿಭಾಗಕ್ಕೆ ಬಂದು 5 ಪೋಸ್ಟು ಇನ್ನೂ ಬೇಕಾಗಿದೆ. ಅಂದರೆ ವಿಭಾಗಕ್ಕೆ 5 ಪೋಸ್ಟ್ ಇನ್ನೂ ಬೇಕು. ಹಾಗಾಗಿ ಕೋಲಾರ ಸೈಡಲ್ಲಿ ಏನಾರು ಹಾಕಿದರೆ ನೀವು ವೆಯ್ಟ್ ಮಾಡೋದು ಏನಾರು ಇತ್ತು ಅಂತ ಹೇಳಿದ್ರೆ ಅರ್ಧ ನಂಬರಲ್ಲಿ ಹೋಗಿರೋರು ಮತ್ತು ಹೋಗಿರೋರು 5 ಜನ ಬೇಕಾಗಿದೆ. ಮೈಸೂರು ವಿಭಾಗಕ್ಕೆ 8 ಜನ ಬೇಕು ಇನ್ನೂ. ಅಂದರೆ ಮೈಸೂರಲ್ಲಿ ವಿಭಾಗಕ್ಕೆ ಏನು ಅವರು ನಿಯೋಜನೆ ಮಾಡಿದರು ಅದರಲ್ಲಿ 5 ಪೋಸ್ಟು ಇನ್ನೂ ಬಾಕಿ ಉಳಿದಿದೆ. ಹಂಗಾಗಿ ನೀವು ಸುಧಾ ಅಲ್ಲಿ ಮೈಸೂರಲ್ಲಿ ಚಾನ್ಸಸ್ ಅದೆ. ಮತ್ತು ಮಂಡ್ಯದಲ್ಲಿ ಯಾವುದೂ ಇಲ್ಲ ಸದ್ಯಕ್ಕೆ.
ನೀವು ಮಂಡ್ಯದಲ್ಲಿ ಯಾವ ಎಲ್ಲ ಕರೆಕ್ಟಾಗಿ ಕಂಪ್ಲೀಟಾಗಿ 20 ಪೋಸ್ಟ್ ಇತ್ತು, 20 ಪೋಸ್ಟು ಕಂಪ್ಲೀಟ್ ಆಗದೆ. ಹಾಗಾಗಿ ಮಂಗಳೂರು ವಿಭಾಗಕ್ಕೆ ಏನು 124 ಪೋಸ್ಟು ಇನ್ನೂ ಖಾಲಿ ಅದೆ. ಅಂದರೆ ಮಂಗಳೂರು ವಿಭಾಗದಲ್ಲಿ ಏನಾರು ಹಾಕಿದರೆ ಯಾರ ಅಲ್ಲಿಗೆ ಚಾನ್ಸಸ್ ಅದೆ. ಅಂದರೆ ಮಂಗಳೂರಲ್ಲಿ ಇನ್ನೂ ನಿಯೋಜನೆ ಆಗಬೇಕಾಗಿರೋದು 124 ಜನ ಆಗಬೇಕು. ಮತ್ತು ಮೈಸೂರು ಗ್ರಾಮೀಣ ಮೈಸೂರು ಗ್ರಾಮಾಂತರಕ್ಕೆ ಇನ್ನೂ 8 ಪೋಸ್ಟ್ ಖಾಲಿ ಇದೆ. ಮೈಸೂರು ಏನು ಗ್ರಾಮೀಣದಲ್ಲಿ ಯಾರು ಹಾಕಿದರೆ ದಯಮಾಡಿ ಡ್ರೈವರ್ 2000 ಪೋಸ್ಟ್ಗೆ ಅವ್ರಿಗೂ ಸುಧಾ ಚಾನ್ಸಸ್ ಇದೆ. ಮತ್ತು ಪುತ್ತೂರು ವಿಭಾಗಕ್ಕೆ ಇದು ಬಂಪರ್ ಲಾಟ್ರಿ ಅಂತ ಹೇಳ್ಬೋದು. ಮತ್ತು ಏನು ಮಂಗಳೂರು ಮತ್ತು ವಿಭಾಗಕ್ಕೆ ಮತ್ತು ಪುತ್ತೂರು ವಿಭಾಗಕ್ಕೆ 147 ಪೋಸ್ಟು, ಇದು 147 ಪೋಸ್ಟ್ ಇನ್ನೂ ಖಾಲಿ ಇದೆ. ಮತ್ತು ರಾಮನಗರ ವಿಭಾಗಕ್ಕೆ ಇನ್ನೂ 23 ಪೋಸ್ಟ್ ಇದೆ, ಇಲ್ಲೂ ಚಾನ್ಸಸ್ ಇದೆ. ರಾಮನಗರ ಡಿಸ್ಟಿಕಲ್ಲಿ ಯಾರು ಹಾಕಿದರೆ ದಯಮಾಡಿ ನಿಮಗೆ ಹೋಗಿದ್ರೆ 1 ನಂಬರು 2 ನಂಬರಲ್ಲಿ ಅಕಸ್ಮಾತ್ ಏನಾರು ಇತ್ತು ಅಂದರೆ ಇನ್ನೂ 23 ಪೋಸ್ಟ್ ಬೇಕು. ಅದಕ್ಕೋಸ್ಕರ ವೆಯ್ಟ್ ಮಾಡಿ, ನೆಕ್ಸ್ಟು ಸಿಗುವ ಚಾನ್ಸಸ್ಸು ಐತೆ. ಮತ್ತು ಶಿವಮೊಗ್ಗಕ್ಕೆ ಬಂದು 7 ಪೋಸ್ಟು, ಇನ್ನೂ 7 ಪೋಸ್ಟ್ ಖಾಲಿ ಇದೆ. ಮತ್ತು ತುಮಕೂರು ಬಂದು 7 ಪೋಸ್ಟ್ ಖಾಲಿ ಇದೆ. ಟೋಟಲಾಗೆ ಏನು 2000 ಪೋಸ್ಟ್ಗೆ ಇನ್ನೂ 409 ಪೋಸ್ಟು ಖಾಲಿ ಇದೆ. ಅಂದರೆ ಸೆಕೆಂಡ್ ಲಿಸ್ಟ್ ಗ್ಯಾರಂಟಿ ಬಿಡ್ತಾರೆ ಅಂತ ನನ್ನ ಅನಿಸಿಕೆ ಇರೋದು. ಯಾಕೆಂದರೆ ಇನ್ನೂ 409 ಜನನ ನೇಮಕಾತಿ ಮಾಡ್ಕೋಬೇಕು ಅವರು. ನೇಮಕಾತಿ ಇಲ್ಲಾಂದರೆ ಅರ್ಧ ನಂಬರಲ್ಲಿ ಹೋಗಿರೋರ್ದು ಏನಾರು ಚಾನ್ಸ್ ಸಿಕ್ತು ಅಂದರೆ ಈ ಏನು ವಿಭಾಗಗಳನ್ನ ಹೇಳಿದ್ದೀನಿ ಆ ಭಾಗದಲ್ಲಿ ನೀವು ಸುಧಾ ಹಾಕಿದರೆ ನಿಮಗೆ ಚಾನ್ಸಸ್ಸು 100% ಐತೆ. ಬಟ್ ಯಾವಾಗ ಮಾಡ್ತಾರೆ ಅಂತ ಇನ್ನೂ ಗೊತ್ತಿಲ್ಲ. ಒಟ್ಟು ಸೆಕೆಂಡ್ ಲಿಸ್ಟ್ ಅಂತೂ ಬಿಡೋದಂತೂ ಖಚಿತವಾಗಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ನಮ್ಮ ಚಾನಲ್ನ ನೋಡ್ತಾ ಇರೋರು ಹೊಸೊಬ್ಬರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ. ಧನ್ಯವಾದ.